ಅಂದರೆ ಸಿಇಿ ಎಕ್ಸಾಮ್ ಅಲ್ಲಿ ವಿದ್ಯಾರ್ಥಿಗೆ ಜನಿವಾದ ಇರೋದಕ್ಕೆ ಸಿ ಸಿಇ ಟಿ ಎಕ್ಸಾಮ್ ಇರಲಿಲ್ಲ ಅನ್ನುವಂಥದ್ದು ಇದೇ ಸರ್ಕಾರದಲ್ಲಿ ಮಾಂಗಲ್ಯ ಸರ ಮತ್ತೆ ಕಾಲು ತೆಗೆದ ಉದಾಹರಣೆಗಳು ಆಗಿತ್ತು ಸೊ ಇದೊಂದು ವಿವಾದ ಆಗ್ತಿದೆ ಸರ್ ನಿನ್ನೆಯಿಂದ ಈ ಟಾಪಿಕ್ ಏನು ನಿರಂತರವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ ಇವತ್ತು ಯಾವುದೇ ಸಮುದಾಯ ಇರ್ಬೋದು ಜಾತಿ ಇರ್ಬೋದು ಧರ್ಮ ಇರ್ಬೋದು ತನ್ನದಾದಂಥ ಸಂಪ್ರದಾಯಗಳು ಹೊಂದಿರತಕ್ಕಂಥದ್ದು ಈ ಜನವಾರ ತೆಗಿಯೋದ್ರಿಂದ ಅಥವಾ ಹಾಕೊಳ್ಳೋದ್ರಿಂದ ಎಕ್ಸಾಮ್ನಲ್ಲಿ ಕೂರೋದರಿಂದ ಇದರಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಿಲ್ಲ ಸಿ ಒಂದು ವಿಚಾರದಲ್ಲಿ ನಾವು ಬೇಕಾದ್ರೂ ಒಪ್ಕೊಳ್ಬೋದು ಯಾರು ಒಬ್ಬ ಸ್ಟೂಡೆಂಟು ಯಾವ್ದಾದ್ರು ಒಂದು ಸ್ಮಾರ್ಟ್ ವಾಚ್ ಹಾಕೊಂಡು ಬಂದಿದ್ದಾನೆ ಎಕ್ಸಾಮ್ನ ಅಟೆಂಪ್ಟ್ ಮಾಡ್ತಕ್ಕಂಥದ್ದಕ್ಕೆ ಆ ಸ್ಮಾರ್ಟ್ ವಾಚ್ ಇಲ್ಲಪ್ಪ ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಇದನ್ನು ತೆಗೆದಿಟ್ಟಿರ್ತೀವಿ ಆಮೇಲೆ ತಗೊಂಡೋಗಿ ಅಂತಕ್ಕಂಥ ಇಂಥ ಪ್ರಕ್ರಿಯೆಗಳು ನಡೆದ್ರೆ ನಾವು ಒಪ್ಕೊಳ್ತೀವಿ ಆದರೆ ಇವತ್ತು ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ ಇದು ನಿಜಕ್ಕೂ ಖಂಡನೀಯ ಯಾಕೆಂದರೆ ನಾವು ಯಾವುದೇ ಜಾತಿ ವರ್ಗ ಧರ್ಮ ಇರಲಿ ಅವ್ರದ್ದಾದಂಥ ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ಕೆಲವೊಂದಷ್ಟು ಸಂಪ್ರದಾಯಗಳಿರ್ತವೆ ಅದಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ ಈ ರೀತಿ ನಾವು ಅವಹೇಳನೆಕಾರಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬಿಡಬೇಕು ಅಂತ ಕ್ರಮಕ್ಕೆ ಅಲ್ಲ ಖಂಡಿತವಾಗಲೂ ಕ್ರಮ ತಗೊಳ್ಬೇಕು ಆಮೇಲೆ ಹೇಳ್ಬೇಕು ಅವ್ರು ಬುದ್ಧಿವಾದ ಹೇಳ್ಬೇಕು ಕ್ರಮ ಅಂದರೆ ಪಾಪ ಅವ್ರು ಯಾವ ಮನಸ್ಥಿತಿಯಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ ಅದರಿಂದ ಏನು ಆಗೋಗೋದು ಜನುವಾರದಿಂದ ಏನಾಗುತ್ತೆ ಇದ್ರೇನು ಇಲ್ಲ ಅಂದ್ರೇನು ಅದು ಅವ್ರಿಗೆ ಬಿಟ್ಟಂಥ ವಿಚಾರ ಜನವರದಲ್ಲಿ ಜನವಾರದಲ್ಲಿ ನೀವೇನಾದರೂ ನ್ಯೂಸ್ ಪೇಪರ್ ಏನಾದರೂ ತಗಲ್ಸ್ಕೊ ಬರೋಕ್ಕಾಗ್ತದೆ ಆನ್ಸರ್ಸ್ ಬರ್ಕೊ ಬರೋಕ್ಕಾಗ್ತದೆ ಮತ್ತೆ ಕನ್ನಡ ಎನಿಥಿಂಗ್ ಸ್ಮಾರ್ಟ್ ವಾಚಲ್ಲಿ ಮಾಡ್ಕೋಬೋದು ಬೇರೆ ಬೇರೆ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡಿ ಮಾಡಿ ಬಟ್ ಈ ರೀತಿ ಜನವಾರದ ವಿಚಾರ ನಿಜಕ್ಕೂ ಇದು ಮುನ್ನಲೆಗೆ ಬಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯ ಇದಕ್ಕೇನಿದೆ ಇಮ್ಮಿಡಿಯೇಟಾಗೆ ನೋಡಿಕೊಂಡು ಅವ್ರು ರೀತಿ ವರ್ತನೆ ಮಾಡಿದ್ದಾರೆ ಅವರು ಬುದ್ಧಿವಾದ ಹೇಳ್ತಿರೋ ಅಥವಾ ಇನ್ಯಾವ ರೀತಿ ತಿದ್ದೀರೋ ಮುಂದೆ ರೀತಿ ರಿಪೀಟ್ ಆಗಬಾರ್ದು ಅನ್ನೋದಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ ತ್ಯಾಂಕ್ ಯು ಥ್ಯಾಂಕ್ ಯು